ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಅಮೃತಧಾರೆ ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಪೂರ್ತಿ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಆನಂದ್ ಅವರು ಗೌತಮ್ಗೆ ಫೋನ್ ಮಾಡಿ ಮಾತಾಡಿಸ್ತಾರೆ. ಆಗ ಆನಂದ್ ಅವರು, ಗೆಳೆಯ ಇವಾಗ malli ಹೇಗಿದ್ದಾಳೆ, ಏನಾದರೂ ಇಂಪ್ರೂವ್ಮೆಂಟ್ಸ್ ಇದೆಯಾ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು, ಇಲ್ಲ, ಏನೂ ಇಂಪ್ರೂವ್ಮೆಂಟ್ಸ್ ಇಲ್ಲ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಪರ್ಣ ಅವರು, ಗೌತಮ್ ನಾನು ಮತ್ತೆ ಆನಂದ್ ಇವಾಗ ಹಾಸ್ಪಿಟಲ್ಗೆ ಬರೋಣ ಅಂತ ಅನ್ಕೊಂಡಿದ್ವಿ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಏನು ಬೇಡ ಆನಂದ್, ಇವಾಗ ಏನು ಬರೋದು ಬೇಡ, ಮಲ್ಲಿನ ಆ ಸ್ಥಿತಿನಲ್ಲಿ ನೀವು ನೋಡೋದು ಬೇಡ, ತುಂಬಾನೇ ಬೇಜಾರು ಮಾಡ್ಕೊಳ್ತೀರಾ ಅಂತ. ಎಚ್ಚರ ಆದಾಗ ನಾನೇ ನಿಮಗೆ ಫೋನ್ ಮಾಡಿ ಹೇಳ್ತೀನಿ, ಆಗ ಬರುವಂತ್ರಿ. ಮನೆಯವ್ರಿಗೂ ಕೂಡ ನಾನು ಇದನ್ನೇ ಹೇಳಿದ್ದೀನಿ, ಅವರು ಮಲ್ಲಿನ ಚೆನ್ನಾಗಿದ್ದಾಗ ಅಷ್ಟೇ ನೋಡಿದ್ದಾರೆ, ಈಗ ಅವಳನ್ನ ನೋಡಿ ಬೇಜಾರು ಮಾಡ್ಕೊಳ್ಳೋದು ಬೇಡ, ಅವ್ರಿಗೆ ಯಾಕೆ ಸುಮ್ಮನೆ ಡಿಸ್ಟರ್ಬ್ ಆಗೋದು ಅಂತ ನಾನು ಆ ರೀತಿ ಹೇಳಿದ್ದೀನಿ, ನಾನು ಕೂಡ ಇವಾಗ ಮನೆಗೆ ಹೊರಟಿದ್ದೀನಿ ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಅಲ್ಲ ಗೆಳೆಯ, ಅಲ್ಲಿ ಯಾರಿದ್ದಾರೆ malli ಜೊತೆ ಅಂತ ಕೇಳ್ತಾರೆ. ಆಗ bhoomika ಮತ್ತೆ jaidev ಇಬ್ರು ಕೂಡ ಇದ್ದಾರೆ ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಅದ್ ಸರಿ ಗೆಳೆಯ, ನೀನ್ ಇವಾಗ ಹೇಗಿದೆಯೋ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು, ಏನು ಅಂತ ಹೇಳಿ, ನನಗೆ ಇದನ್ನ ನೋಡಿ ತುಂಬಾನೇ ಬೇಜಾರಾಗ್ತಾ ಇದೆ, ಒಂದ್ ಕಡೆ ಮಲ್ಲಿಗೆ ಈ ತರ ಆಯ್ತು ಅಂತ ಬೇಜಾರಾದ್ರೆ ಇನ್ನೊಂದ್ ಕಡೆ ಮಗು ಕಣೋ, ನನಗೆ ಮನ್ಸಿಗೆ ತುಂಬಾನೇ ಹಿಂಸೆ ಆಗ್ತಾ ಇದೆ. ಅವಾಗ ನೋಡಿದ್ರೆ ಮಹಿಮಾ, ಇವಾಗ ನೋಡಿದ್ರೆ ಮಲ್ಲಿಗೆ, ನಾನು ಮನೆಗೆ ಒಂದು ಮಗು ಬರುತ್ತೆ, ನಾನು ದೊಡ್ಡಪ್ಪ ಆಗ್ತೀನಿ ಅಂತ ತುಂಬಾನೇ ಆಸೆ ಇಟ್ಕೊಂಡಿದ್ದೆ, ಆಸೆ ಇಟ್ಕೊಳೋದೇ ತಪ್ಪೇನೋ ಅಂತ ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ. ಆಗ ಅಪರ್ಣ ಅವರು, ಗೌತಮ್ ಮನ್ಸಿಗೆ ಹಚ್ಕೋಬೇಡ, ಸಮಾಧಾನ ಮಾಡ್ಕೊ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಸರಿ ಆಯ್ತು, ನಾನು ಆಮೇಲೆ ಯಾವಾಗಾದ್ರೂ ಫೋನ್ ಮಾಡ್ತೀನಿ ನಿಮಗೆ ಅಂತ ಹೇಳಿ ಫೋನನ್ನ ಇಡ್ತಾರೆ. ಈ ಕಡೆ jaidev ಅವರು, ನಮ್ಮ ಅಣ್ಣ ಒಬ್ಬ ಒಂಥರ ಅಂಟಾದ್ರೆ ಇವಳು ಒಂಥರ ಅಂಟು ಅಂತ bhoomika ಬಗ್ಗೆ ಬೈಕೊಂತಾ ಇರ್ತಾರೆ. ಅಷ್ಟೊತ್ತಿಗೆ ನರ್ಸ್ ಕೂಡ ಬರ್ತಾರೆ. ಆಗ jaidev ಅವರು, ನರ್ಸ್ ನನ್ನ ಹೆಂಡ್ತಿಗೆ ಯಾವಾಗ ಪ್ರಜ್ಞೆ ಬರುತ್ತೆ, ಏನಾದರೂ ಐಡಿಯಾ ಇದೆಯಾ ಅಂತ ಕೇಳ್ತಾರೆ. ಆಗ ಆ ನರ್ಸು, ನಾವು ಇವಾಗ ತಾನೇ ಟ್ರೀಟ್ಮೆಂಟ್ನ ಶುರು ಮಾಡಿದ್ದೀವಿ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅಂತ ಹೇಳ್ತಾರೆ. ಆಗ jaidev ಅವರು, ಏನೋ ವೆಯ್ಟ್ ಮಾಡ್ಬೇಕಾ, ಅದನ್ನೇ ತಾನೇ ಮಾಡ್ತಾ ಇದ್ದೀವಿ, ನನ್ನ ಹೆಂಡತಿ ಮೇಲೆ ನನಗೆ ಎಷ್ಟು ಪ್ರೀತಿ ಇದೆ ಅಂತ ನಿಮ್ಗೆ ಹೆಂಗೆ ಅರ್ಥ ಆಗ್ಬೇಕು ಅಂತ ನರ್ಸ್ ಮೇಲೆ ರೇಗಾಡೋ ಥರ ನಾಟಕ ಮಾಡ್ತಾ ಇರ್ತಾರೆ. ಆಗ bhoomika ಅವರು, jaidev ಅವರೇ ಸಮಾಧಾನ ಮಾಡ್ಕೊಳ್ಳಿ, ಕೂತ್ಕೊಳ್ಳಿ ನೀವು ಸುಮ್ಮನೆ ಅಂತ ಹೇಳಿ ಜೈದೇವ್ನ ಒಂದ್ ಕಡೆ ಕೂರಿಸ್ತಾರೆ. ಆಗ jaidev ಅವರು, ಅಲ್ಲ ಅದಕ್ಕೆ ನೀವು ಹೇಳಿರೋ ಹಾಗೆ ಮಲ್ಲಿಗೆ ಪ್ರಜ್ಞೆ ಬರುತ್ತೆ, ನನಗೆ ನಂಬಿಕೆ ಇದೆ, ಆದರೆ ಅದನ್ನು ಕೇಳಿದ್ರೆ ಅವ್ರು ಹೇಗೆ ಆಡ್ತಾರೆ ನೋಡಿ ಅದಕ್ಕೆ ಅಂತ ಹೇಳ್ತಾರೆ. ಆಗ bhoomika ಅವರು, jaidev ಅವರೇ ನಿಮ್ಮ ಒದ್ದಾಟ ನನಗೆ ಅರ್ಥ ಆಗುತ್ತೆ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಈ ಕಡೆ ನರ್ಸು ಮಲ್ಲಿಗೆ ಬಂದು ಒಂದು ಇಂಜೆಕ್ಷನ್ನ ಹಾಕ್ಬಿಟ್ಟು ಹೊರಗಡೆ ಬರ್ತಾರೆ. ಆಗ jaidev ಅವರು ಆ ನರ್ಸ್ಗೆ ಸನ್ನೆ ಮಾಡಿ, ನೋಡಿ ನರ್ಸ್, ನಾನು ಆವಾಗಲೇ ಆ ಥರ ರೇಗಾಡ್ಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡಿ, ನೀವು ನನ್ನ ಹೆಂಡ್ತಿಗೆ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಾ ಅಲ್ವಾ ಅಂತ ಕೇಳ್ತಾರೆ. ಆಗ ನರ್ಸು, ಹೌದು, ನಾವು ನಮ್ಮ ಕೆಲಸನ ಸರಿಯಾಗಿ ಮಾಡ್ತಾ ಇದ್ದೀವಿ, ನಿಮ್ಮ ಹೆಂಡ್ತಿಗೆ ಸಂಜೆ ಒಳಗಡೆ ಪ್ರಜ್ಞೆ ಬರ್ಬೋದು, ವೆಯ್ಟ್ ಮಾಡಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ jaidev ಅವರು, ಪರವಾಗಿಲ್ವೇ, ಚೆನ್ನಾಗಿ ಆ್ಯಕ್ಟ್ ಮಾಡ್ತಾಳೆ, ಅಂದರೆ ನಾನು ಕೊಟ್ಟಿರೋ ಟಾಸ್ಕನ್ನು ಕಂಪ್ಲೀಟ್ ಮಾಡಿದಾಳೆ ಅಂತ ಆಯಿತು ಅಂತ ಮನಸ್ಸಲ್ಲಿ ಅಂದ್ಕೊಂಡು ನಗ್ತಾ ಇರ್ತಾರೆ. ಈ ಕಡೆ ಪಾರ್ಥ ಮತ್ತು ಅಪೇಕ್ಷಾ ಇಬ್ಬರು ಕೂಡ ಹೊರಗಡೆ ಹೋಗ್ತಾ ಇರ್ತಾರೆ. ಆಗ ಅಪೇಕ್ಷಾ ಅವರು, ಫೈನಲಿ ನಾವು ಹೊರಗಡೆ ಸುತ್ತಾಡೋಕ್ಕೆ ಹೋಗ್ತಾ ಇದ್ದೀವಿ, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಪಾರ್ಥ ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು ಏನು ಮಾತಾಡದೆ ಹಾಗೆ ಸುಮ್ಮನಿರ್ತಾರೆ. ಆಗ ಅಪೇಕ್ಷಾ ಅವರು, ಪಾರ್ಥ ಯಾಕೆ ಈ ಥರ ಸೈಲೆಂಟ್ ಆಗಿದ್ದೀರಾ, ಸ್ವಲ್ಪನಾದ್ರು ನಗಿ ಅಂತ ಹೇಳ್ತಾರೆ.
ಆಗ ಪಾರ್ಥ ಅವರು ಸ್ವಲ್ಪ ನಕ್ಕಿದ್ರೆ ಆಗ ಅಪೇಕ್ಷಾ, ಸದ್ಯ ಇಷ್ಟಾದ್ರೂ ನಕ್ಕಿದ್ರಲ್ಲ ನೀವು, ನಿಮ್ಮ ಸ್ಮೈಲು ಆ ದೇವ್ರಿಗೇನೆ ಇಷ್ಟ ಆಗಬೇಕು, ಅಟ್ಲೀಸ್ಟ್ ಕೊನೆಗೆ ಇಷ್ಟಾದ್ರೂ ನಕ್ಕಿದ್ರಲ್ಲ, ನನಗೆ ಅದೇ ಸಮಾಧಾನ. ಪಾರ್ಥ ನಾವು ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಕೇಳ್ತಾರೆ. ಆಗ ಪಾರ್ಥ ಅವರು ಎಲ್ಲಿಗಾದರೂ ಅಂತ ಹೇಳ್ತಾರೆ. ಆಗ ಅಪೇಕ್ಷಾ ಅವರು ಎಲ್ಲಿಗಾದರೂ ಅಂತಂದರೆ ಎಲ್ಲಿಗೆ ಪಾರ್ಥ, ನೋಡಿ ಮತ್ತೆ ಸೈಲೆಂಟ್ ಆಗಿಬಿಟ್ರಿ, ನನಗೆ ತುಂಬಾ ಬೇಜಾರಾಗುತ್ತೆ ಈ ರೀತಿ ಮಾಡಿದ್ರೆ ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು ಸರಿ ಹೋಗೋಣ ಬನ್ನಿ ಅಂತ ಹೇಳಿ ಕೈ ಹಿಡ್ಕೊಂಡು ಕರೀತಾರೆ. ಆಗ ಅಪೇಕ್ಷಾ ಅವರು ಪಾರ್ಥ ನಾವು ನೋಡದೇ ಇರೋ ಜಾಗ ಯಾವುದಾದ್ರೂ ಇದ್ರೆ ಹೇಳಿ ಪಾರ್ಥ ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು ಯೋಚನೆ ಮಾಡ್ತಿರ್ತಾರೆ. ಈ ಕಡೆ ಹಾಸ್ಪಿಟಲ್ನಲ್ಲಿ ಡಾಕ್ಟರು ಬಂದು ಮಲ್ಲಿನ ನೋಡ್ತಾ ಇರ್ತಾರೆ. ಆಗ ಡಾಕ್ಟರು, ನರ್ಸ್ ಯಾವಾಗಾದ್ರೂ ಇವ್ರಿಗೆ ಪ್ರಜ್ಞೆ ಬಂತ ಅಂತ ಕೇಳ್ತಾರೆ. ಆಗ ನರ್ಸು, ಇಲ್ಲ ಮೇಡಮ್, ನೀವು ಹೇಳಿರೋ ಎಲ್ಲ ಟ್ರೀಟ್ಮೆಂಟು ನಾನು ಆಗ್ತಾ ಇದ್ದೀನಿ, ಆದರೆ ಇವ್ರಿಗೆ ಯಾವುದೇ ರೀತಿ ಪ್ರಜ್ಞೆ ಬರಲಿಲ್ಲ ಅಂತ ಹೇಳ್ತಾರೆ. ಆಗ ಡಾಕ್ಟರು ಮಲ್ಲಿನ ಚೆಕ್ ಮಾಡಿ ಹೊರಗಡೆ ಬರ್ತಾರೆ. ಡಾಕ್ಟರ್, ಪ್ರಜ್ಞೆ ಬರುತ್ತೆ ಸಂಜೆ ಅಷ್ಟೊಳಗೆ ಅಂತ ಹೇಳಿದ್ರಿ ಅಲ್ವಾ, ಏನು ಪ್ರಜ್ಞೆ ಬರಲಿಲ್ವಾ ಅಂತ bhoomika ಅವರು ಕೇಳ್ತಾರೆ. ಆಗ ಡಾಕ್ಟರು, ನಾವು ಅದೇ ನಿರೀಕ್ಷೆನಲ್ಲಿ ಇದ್ವಿ, ಆದರೆ ಅವ್ರಿಗೆ ಯಾವುದೇ ರೀತಿ ಇಂಪ್ರೂವ್ಮೆಂಟ್ಸ್ ಕಾಣಿಸ್ತಾ ಇಲ್ಲ, ಆ ಥರ ಏನಾದರೂ ಆಯಿತು ಅಂದರೆ ನಾವು ಆಪ್ರೇಷನ್ ಮಾಡಬೇಕಾಗುತ್ತೆ, ಸ್ವಲ್ಪ ಮೇಜರ್ ಆಪ್ರೇಷನ್ ಆಗಿರೋದ್ರಿಂದ ರಿಸ್ಕೇ ಇರುತ್ತೆ ಅಂತ ಹೇಳ್ತಾರೆ. ಆಗ jaidev ಅವರು ಅದಕ್ಕೆ ಅದಕ್ಕೆ ಏನು ಮಾಡೋದು ಅಂತ ಹೇಳ್ತಾರೆ. ಆಗ ಡಾಕ್ಟರು, ನೀವೇನು ಭಯ ಪಟ್ಕೋಬೇಡಿ, ನೋಡೋಣ, ಇನ್ನೂ ಸ್ವಲ್ಪ ಹೊತ್ತು ನೋಡಿ ವೇಟ್ ಮಾಡಿ ಡಿಸೈಡ್ ಮಾಡೋಣ, ಆದರೆ ಇವಾಗ ದೇವ್ರ ಮೇಲೆ ಭಾರ ಹಾಕಬೇಕು ಅಷ್ಟೇ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ jaidev ಅವರು, ಅದಕ್ಕೆ ನಾನು ಅವಳಿಲ್ಲ ಅಂದರೆ ಇರೋದಿಲ್ಲ, ಅದಕ್ಕೆ ನನಗೆ malli ಬೇಕದಕ್ಕೆ ಅಂತ ಹೇಳ್ತಾರೆ. ಆಗ bhoomika ಅವರು, jaidev ಅವರ ನೀವು ಈ ಟೈಮಲ್ಲಿ ವೀಕ್ ಆಗಬೇಡಿ, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಕಡೆ ಕೂರಿಸ್ತಾರೆ. ಅಲ್ಲಿಂದ bhoomika ಅವರು ಹೊರಗಡೆ ಹೋಗ್ತಾರೆ. ಈ ಕಡೆ jaidev ಅವರು, ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ my dear bhoomika, ನನಗಾಗ್ತಿರೋ ಖುಷಿಗೆ ಕುಣಿದಾಡಬೇಕು ಅಂತ ಅನ್ನಿಸ್ತಾ ಇದೆ, ಆದರೆ ಅಟ್ಮಾಸ್ಫಿಯರು ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾರೆ. ಈ ಕಡೆ bhoomika ಅವರು ಗೌತಮ್ಗೆ ಫೋನ್ ಮಾಡ್ತಾರೆ. ಗೌತಮ್ ಅವರೇ, ಡಾಕ್ಟರ್ ಬಂದಿದ್ರು, ಆದರೆ malli ವಿಷಯದಲ್ಲಿ ಯಾವುದೇ ರೀತಿ ಇಂಪ್ರೂವ್ಮೆಂಟ್ಸ್ ಕಾಣಿಸ್ತಾ ಇಲ್ಲ, ಆಪರೇಷನ್ ಮಾಡಬೇಕು ಅಂತ ಹೇಳಿದ್ರು, ಜೊತೆಗೆ ತುಂಬಾ ರಿಸ್ಕು ಅಂತ ಹೇಳಿದ್ರು, ನೀವು ಇಲ್ಲಿದ್ದರೆ ಒಳ್ಳೇದು, ಆದಷ್ಟು ಬೇಗ ಬರ್ತೀರಾ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು ಸರಿ ಆಯಿತು, ನಾನು ಇವಾಗಲೇ ಬರ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಆನಂದ್ ಮತ್ತು ಅಪರ್ಣ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ಅಪರ್ಣ ಅವರು, ಆನಂದ್ ನೀವು ಒಂದನ್ನು ಗಮನಿಸಿದ್ರ, ಅಪೇಕ್ಷೆನ ನೋಡಿದ್ರ, ಅವರು ತುಂಬಾನೇ ಬದಲಾಗಿದ್ದಾಳೆ, ಮೊದಲಿನ ಥರ ಇಲ್ಲ ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಅಪರ್ಣ ಯಾಕೆ ಈ ರೀತಿ ಹೇಳ್ತಾ ಇದೆಯಾ, ಪಾಪ ಅವಳು ಅಂತ ಹೇಳ್ತಾರೆ. ಆಗ ಅಪರ್ಣ ಅವರು, ಯಾರು ಏನು ಅಂತ ಗೊತ್ತಾಗೋವರೆಗೂ ಪಾಪನೇ, ಗೊತ್ತಾದ್ಮೇಲೆ ಅಲ್ವಾ ಅವ್ರ ಬಗ್ಗೆ ಗೊತ್ತಾಗೋದು ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಹೇ ಅಪರ್ಣ, ನೀನು ಅದೇನು ವಿಷಯ ಅಂತ ಸರಿಯಾಗಿ ಹೇಳಿ ಅಂತ ಕೇಳ್ತಾರೆ. ಆಗ ಅಪರ್ಣ ಅವರು, ಅಲ್ಲ ನನ್ನ ಮುಂಚೆ ಎಲ್ಲ ಅಪೇಕ್ಷಾ ಅವರು ಎಷ್ಟು bhoomika ಜೊತೆ ಕ್ಲೋಸ್ ಆಗಿರ್ತಿದ್ರು, ಆದರೆ ಇವಾಗ ತುಂಬಾ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾಳೆ, ಮುಂಚೆ ಎಲ್ಲ ಅಕ್ಕ ಅಕ್ಕ ಅಂತ ಸೆರಗಿಡ್ಕೊಂಡೇ ಓಡಾಡ್ತಾ ಇದ್ಲು, ಆದರೆ ಇವಾಗ ತುಂಬಾ ಬದಲಾಗಿದ್ದಾಳೆ ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಏ ಅಪರ್ಣ ಏನು ಅಂತ ಮಾತಾಡ್ತಿದೀಯಾ, ಅವಳು ಯಾಕೆ ಬದಲಾಗ್ತಾಳೆ ಅಂತ ಕೇಳ್ತಾರೆ. ಆಗ ಅಪರ್ಣ ಅವರು, ಆನಂದ್ ಫಾರ್ ಎಕ್ಸಾಂಪಲ್ ಮಲ್ಲಿಗೆ ಹುಷಾರಿಲ್ಲ, ಅಪೇಕ್ಷಂಗೆ ಹಾಸ್ಪಿಟಲ್ಗೆ ಹೋಗಿ ನೋಡಬೇಕು ಅಂತ ಅನ್ನಿಸ್ಲೇ ಇಲ್ವಾ ಅಂತ ಕೇಳ್ತಾರೆ. ಆಗ ಆನಂದ್ ಅವರು, ಅಲ್ಲ ಕಣೆ ಅಪರ್ಣ, ನನಗೆ ಶ್ರೇಯ ಹೇಗೆ ಬರೋದು ಬೇಡ ಅಂತ ಹೇಳ್ದನಲ್ವೋ ಅದೇ ಥರ ಮನೆಗೂ ಕೂಡ ಹೇಳಿರ್ಬೋದಲ್ವಾ, ಸರಿಯಾಗಿ ತಿಳ್ಕೊಳ್ದೆ ಅವ್ರ ಬಗ್ಗೆ ಜಡ್ಜ್ ಮಾಡೋದು ತಪ್ಪು ಅಂತ ಹೇಳ್ತಾರೆ. ಆಗ ಅಪರ್ಣ ಅವರು, ಆನಂದ್ ನಿನ್ಗೆ ಅದೆಲ್ಲ ಗೊತ್ತಾಗೋದಿಲ್ಲ, ಒಬ್ರು ಹಾವ ಭಾವ ಎಲ್ಲ ನೋಡ್ತಾ ಇದ್ರೆ ಅದ್ರ ಬಗ್ಗೆನೇ ಗೊತ್ತಾಗುತ್ತೆ, ನಿಮ್ಗೆ ಅರ್ಥ ಆಗೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಗೌತಮ್ ಅವರು ಒಬ್ರು ಡಾಕ್ಟರ್ನ ಕರ್ಕೊಂಡು ಬರ್ತಾರೆ. ಆಗ ಗೌತಮ್ ಅವರು Bhoomika she is Indumati experience doctor ಅಂತ ಹೇಳ್ತಾರೆ. ಅಲ್ಲಿಗೆ ಅದೇ ಹಾಸ್ಪಿಟಲ್ ಡಾಕ್ಟರ್ ಕೂಡ ಬರ್ತಾರೆ. ಡಾಕ್ಟರ್ ನಾವ್ ಯಾಕೆ ಸೆಕೆಂಡ್ ಒಪಿನಿಯನ್ ತಗೋಬಾರ್ದು ಅಂತ ಕೇಳ್ತಾರೆ. ಆಗ ಆ ಡಾಕ್ಟರು ಅಭ್ಯಂತರ ಇಲ್ಲ, ನೀವು ತಗೊಳ್ಳೋದು ಒಳ್ಳೇದೇನೆ, ಅದ್ರಲ್ಲಿ ತಪ್ಪೇನಿಲ್ಲ, ಓಕೆ ಅಂತ ಒಪ್ಕೊಳ್ತಾರೆ. ಆಗ ಇಂದುಮತಿ ಮತ್ತೆ ಹಾಸ್ಪಿಟಲ್ ಡಾಕ್ಟರ್ ಇಬ್ರು ಕೂಡ malli ನ ನೋಡೋದಕ್ಕೆ ಅಂತ ಹೋಗ್ತಾರೆ. malli ನ ಚೆಕ್ ಮಾಡ್ತಾರೆ. ಚೆಕ್ ಮಾಡಿಬಿಟ್ಟು ಹೊರಗಡೆ ಬರ್ತಾರೆ. ಗೌತಮ್, ನಾನು ಪೇಷಂಟನ್ನು ಚೆಕ್ ಮಾಡ್ತೀನಿ, ಅದರಲ್ಲಿ ನೋಡೋದಾದರೆ ಇವರು ಪ್ರಾಪರ್ ಟ್ರೀಟ್ಮೆಂಟನ್ನೇ ಕೊಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ ಟ್ರೀಟ್ಮೆಂಟು, ಯಾಕೆ ಪ್ರಜ್ಞೆ ಬಂದಿಲ್ವೋ ನಮಗಂತೂ ಅರ್ಥನೇ ಆಗ್ತಾ ಇಲ್ಲ, ಇನ್ನೂ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ, ಏನು ಮತ್ತೆ ಪ್ರಜ್ಞೆ ಬಂದಿಲ್ಲ ಅಂತಂದರೆ ಆಪರೇಷನ್ ಮಾಡಬೇಕಾಗುತ್ತೆ, ಸ್ವಲ್ಪ ರಿಸ್ಕೆ, ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ನೋಡಬೇಕಷ್ಟೇ ಡಾಕ್ಟರ್, ನಾವು ಇನ್ನೂ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನೋಡೋಣ ಅಂತ ಹೇಳಿ ಡಾಕ್ಟರು ಅಲ್ಲಿಂದ ಹೋಗ್ತಾರೆ. ಆಗ jaidev ಗೆ ಆ ಡಾಕ್ಟರ್ನ ನೋಡಿ ತುಂಬಾನೇ ಭಯ ಶುರು ಆಗ್ತಾ ಇರುತ್ತೆ. ನಾವು ಮಾಡ್ತಾ ಇರೋ ಕಿತಾಪತಿ ಏನಾದ್ರು ಆ ಡಾಕ್ಟರ್ಗೆ ಗೊತ್ತಾದ್ರೆ ಏನಪ್ಪ ಮಾಡೋದು ಅಂತ ತುಂಬಾನೇ ದಿಗುಲು ಬೀಳ್ತಾ ಇರ್ತಾರೆ. ಜೊತೆಗೆ jaidev ಅವರು ಸದ್ಯಕ್ಕೆ ಇವಾಗ ಪ್ರಜ್ಞೆ ಬಂದಿಲ್ಲ ಅನ್ನೋದೊಂದೇ ಖುಷಿಗೆ ಆರಾಮಾಗಿ ಇರ್ತಾರೆ. ನಂತರ ನರ್ಸ್ ಹತ್ರ ಬಂದು, ರೀ ನೀವು ಕೊಟ್ಟಿರೋ ಕೆಲಸನ ಸರಿಯಾಗಿ ಮಾಡ್ತಾ ಇದ್ದೀರಾ, ಆದ್ರೆ ನಾವೇನಾದ್ರೂ ಸಿಕ್ಕಾಕೊಂಡ್ರೆ ನೀವು ಯಾವ ಥರ ಟ್ರೀಟ್ಮೆಂಟ್ನ ಕೊಟ್ರಿ ಅಂತ ಏನಾದ್ರು ಗೊತ್ತಾಗ್ಬಿಡುತ್ತಾ? ಯಾಕೆ ಅಂತ ಅಂದರೆ ಅಕಸ್ಮಾತ್ ಸಿಕ್ಕಾಕೊಂಡ್ರೆ ಕಂಬಿ ಹಿಂದೆ ನೀವಿರ್ತೀರಾ, ನಿಮ್ಮ ಹಿಂದೆ ನಾನಿರ್ತೀನಿ, ಅದಕ್ಕೆ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ನರ್ಸು, ಸರ್ ನೀವೇನು ತಲೆ ಕೆಡಿಸ್ಕೋಬೇಡಿ, ನಿಮ್ಮ ವೈಫು ಡೆತ್ ಆದಮೇಲೆ ಪೋಸ್ಟ್ಮಾರ್ಟಮ್ ಮಾಡಿದ್ರು ಕೂಡ ನಾವೇನು ಟ್ರೀಟ್ಮೆಂಟ್ ಕೊಟ್ವಿ ಅಂತ ಗೊತ್ತಾಗೋದಿಲ್ಲ, ಆ ಥರ ನಾನು ಟ್ರೀಟ್ಮೆಂಟ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ jaidev ಗೆ ತುಂಬಾ ಖುಷಿಯಾಗುತ್ತೆ. ನೀವು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ ಕಣ್ರಿ, thank you so much ಅಂತ ಹೇಳ್ತಾರೆ. ಆಗ ನರ್ಸು, ಸರ್ ಬರೀ thanks ಅಷ್ಟೇನಾ ಅಂತ ಕೇಳ್ತಾರೆ. ಆಗ jaidev ಹೋ ಹೌದಲ್ವಾ ಅಂತ ಹೇಳಿ ಸ್ವಲ್ಪ ದುಡ್ಡನ್ನು ಕೊಡ್ತಾರೆ. ಇದನ್ನು ನಿಮ್ಮ ಖರ್ಚಿಗೆ ಇಟ್ಕೊಳ್ಳಿ, ನಾವು ಮಾತಾಡಿರೋ ಡೀಲ್ ಪ್ರಕಾರ ನಿಮಗೆ ಬರಬೇಕಾಗಿರೋದು ಬಂದು ಸೇರುತ್ತೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಪಾರ್ಥ ಮತ್ತು ಅಪೇಕ್ಷಾ ಇಬ್ಬರು ಕೂಡ ಹೊರಗಡೆ ಸುತ್ತಾಡ್ಕೊಂಡು ಬರ್ತಾ ಇರ್ತಾರೆ. ಅಷ್ಟೊತ್ತಿಗೆ bhoomika ಅವರು ಫೋನ್ ಮಾಡಿ ಮಾತಾಡ್ತಾರೆ. ಪಾರ್ಥ ಎಲ್ಲಿದ್ದೀರಾ ನೀವು ಅಂತ ಕೇಳ್ತಾರೆ. ಆಗ ಪಾರ್ಥ ಅವರು, ಅದಕ್ಕೆ ನಾನು ಇವಾಗ ತಾನೇ ಹೊರಗಡೆ ಹೋಗಿ ಇವಾಗ ತಾನೇ ಮನೆ ಹತ್ರ ಬಂದೆ, ಇವಾಗ ಚಿಕ್ಕತ್ತಿಗೆ ಹೇಗಿದ್ದಾರೆ ಅಂತ ಕೇಳ್ತಾರೆ. ಆಗ bhoomika ಅವರು ಹೇಗಿದ್ದಾಳೋ ಹಾಗೆ ಇದ್ದಾರೆ, ಆದರೆ ನೀವು ಯಾಕೆ ಬಂದಿಲ್ಲ, ಬರ್ತೀರಾ ಅಂತ ಅನ್ಕೊಂಡಿದ್ದೆ ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು, ಅದಕ್ಕೆ ನಾವು ಬರಬೇಕು ಅಂತಾನೆ ಅಂದ್ಕೊಂಡಿದ್ವಿ, ಅಪೇಕ್ಷಾಗೆ ಬೇರೆ ಹುಷಾರಿಲ್ದಂಗಾಯ್ತು, ಜಸ್ಟ್ ತಲೆನೋವು, ನೀವು ಗಾಬರಿ ಪಡ್ಕೊಳ್ಳೋಂಥದ್ದು ಏನಿಲ್ಲ, ಅದಕ್ಕೆ ನಾಳೆ ಅತ್ತಿಗೆಗೆ ಪ್ರಜ್ಞೆ ಬರುತ್ತಲ್ವಾ, ಅದಕ್ಕೆ ನಾವು ನಾಳೆ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಆಗ bhoomika ಅವರು ಡಾಕ್ಟರ್ ಹೇಳಿದ್ದೆ ನೆನಪು ಮಾಡ್ಕೊಳ್ತಾರೆ. ಆಪ್ರೇಷನ್ ಮಾಡಬೇಕಾಗುತ್ತೆ ಅನ್ನೋದನ್ನು ಕೇಳಿ ಬೇಜಾರು ಮಾಡಿಕೊಂಡು, ಪಾರ್ಥ ನಾನು ನಿನಗೆ ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಫೋನ್ ಇಡ್ತಾರೆ. ಆಗ ಪಾರ್ಥ ಅವರು, ನೋಡಿದ್ರ ಅಪೇಕ್ಷಾ ಅದಕ್ಕೆ ಯಾಕೆ ಬರಲಿಲ್ಲ ನೀವು, ಬರ್ತೀರಾ ಅಂತ ಅನ್ಕೊಂಡಿದ್ದೆ ಅಂತ ಕೇಳ್ತಾ ಇದ್ದಾರೆ, ಅದಕ್ಕೆ ನಾನು ಹೇಳಿದ್ದು ಅಂತ ಸ್ವಲ್ಪ ಬೇಜಾರಾಗ್ತಾರೆ. ಆಗ ಅಪೇಕ್ಷಾ ಅವರು, ಪಾರ್ಥ ಬೇಜಾರು ಮಾಡ್ಕೋಬೇಡಿ, ನಾವು ನಾಳೆ ಹೋಗಿ ಬಂದರೆ ಆಯಿತು ಅಂತ ಹೇಳ್ತಾರೆ. ಈ ಕಡೆ ಶಕುಂತಲಾ jaidev ಜೊತೆ ಮಾತಾಡಿ ಫೋನ್ನ ಇಡ್ತಾರೆ. ಅಷ್ಟೊತ್ತಿಗೆ ಶಕುಂತಲಾ ಅಣ್ಣ ಬರ್ತಾರೆ. ಸರ್ ನಾನು ಅರ್ಧ ಬಾಟ್ಲಿ ಏನಾದರೂ ನೋಡಿದ್ರ, ನಾನು ಅವಾಗಿಂದ ಹುಡುಕ್ತಾ ಇದ್ದೀನಿ, ನನಗೆ ಕಿಕ್ ಬೇಕು ಸಿಸ್ಟರ್ ಅಂತ ಹೇಳ್ತಾರೆ. ಆಗ ಶಕುಂತಲಾ ಅವರು, ನಿಂದೊಳ್ಳೆ ಯಾವಾಗಲೂ ಇದೇ ಆಗೋಯ್ತು, ನಾನೊಂದು ವಿಷಯನ ನಿನಗೆ ಹೇಳಿದ್ರೆ ಕಿಕ್ ಅಲ್ಲ ಡಬಲ್ ಕಿಕ್ ಸಿಗುತ್ತೆ ಅಂತ ಹೇಳ್ತಾರೆ. ಆಗ ಶಕುಂತಲಾ ಅಣ್ಣ ಅವರು ಏನು ಸಿಸ್ಟರ್ ಅಂತದು ಅಂತ ಹೇಳ್ತಾರೆ. ಆಗ ಶಕುಂತಲಾ ಅಣ್ಣ malli ಉಳಿಯೋ ಸ್ಟೇಜ್ನಲ್ಲಿ ಇಲ್ವಂತೆ, ತುಂಬಾ ಸೀರಿಯಸ್ ಅಂತೆ, ಪ್ರಜ್ಞೆ ಕೂಡ ಬಂದಿಲ್ವಂತೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಶಕುಂತಲಾ ಅಣ್ಣವರು ಈ ವಿಷಯನ ನನಗೆ ಮುಂಚೆನೇ ಗೊತ್ತಿತ್ತು, ಇದೆಲ್ಲ ನಿನ್ನ ಮಗಂದು ಲೀಲೆ, ನಿನ್ನ ಮಗಂದೇ ಪ್ಲಾನು ಅಲ್ಲ ಸಿಸ್ಟರ್, malli ಹೋಗೋದನ್ನೇ ನೀನು ಕಾಯ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ ಶಕುಂತಲಾ ಅಣ್ಣ ಆ ಥರ ಏನಿಲ್ಲ, ಅವಳು ಹೋದರೆ ಜೈಗೆ ಇನ್ನೊಂದು ಹುಡುಗಿನ ನಮ್ಮ ಸ್ಟೇಟಸಿಗೆ ತಕ್ಕ ಆಗಿರೋ ಹುಡುಗಿನ ತಗೊಂಡ್ಬಂದು ಮದುವೆ ಮಾಡ್ತೀನಿ, ಅವಳು ಹೋಗಲಿ ಅಂತ ನಾನೇನು ಅಂದ್ಕೊತಾ ಇಲ್ಲ, ಅವಳನ್ನ ನನಗೆ ಸೊಸೆ ಅಂತ ನಾನು ಒಪ್ಕೊಂಡು ಇಲ್ಲ, ಅವಳ ಮೇಲೆ ನನಗೆ ಯಾವುದೇ ರೀತಿಯ ಸೊಸೆ ಅನ್ನೋ ಮೋಹನೂ ಇಲ್ಲ, ಅವಳು ಇದ್ರೂ ಒಂದೇ ಇಲ್ಲ ಅಂದ್ರೂ ಒಂದೇ ಅಲ್ವಾ ಅಣ್ಣ ಅಂತ ಹೇಳ್ತಾರೆ. ಆಗ ಶಕುಂತಲಾ ಅಣ್ಣ ಸಿಸ್ಟರ್ goutham ಸುಮ್ ಸುಮ್ಮನೆ ಡೆಡ್ ಇನ್ವೆಸ್ಟ್ಮೆಂಟ್ ಮೇಲೆ ವೇಸ್ಟ್ ಇನ್ವೆಸ್ಟ್ಮೆಂಟ್ನ ಮಾಡ್ತಾ ಇದ್ದಾನೆ ಅಂತ ನಿನಗೆ ಅನ್ನಿಸ್ತಾ ಇಲ್ವಾ? ಆ ದುಡ್ಡು ನಾನು ನನಗಾದರೂ ಕೊಟ್ಟಿದ್ರೆ ತೀರ್ಥಕ್ಷೇತ್ರಕ್ಕೆ ಹೋಗಿ ತೀರ್ಥಯಾತ್ರೆನ ಮಾಡ್ಕೊಂಡಾದರೂ ಬರ್ತಾ ಇದೆ ಅಂತ ಹೇಳ್ತಾರೆ. ಆಗ ಶಕುಂತಲಾ ಅಣ್ಣ ನಿನಗೆ ನೋಡಿದ್ರೆ ಯಾವಾಗಲೂ ಇದೇ ಚಿಂತೆ ಛೇ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಶಕುಂತಲಾ ಅಣ್ಣ ನನಗೇನು ಹೇಳ್ತೀನ ಮಕ್ಕಳ, ನಾನೊಂಥರ ಪರದೇಶಿ ಅಂತ ಮನಸ್ಸಲ್ಲೇ ಅನ್ಕೊಳ್ತಾ ಇರ್ತಾರೆ. ಈ ಕಡೆ ನೆಕ್ಸ್ಟ್ ಡೇ ಡಾಕ್ಟರ್ ಮತ್ತು ನರ್ಸು ಪೇಷಂಟ್ನ ನೋಡೋದಕ್ಕೆ ಅಂತ ಬರ್ತಾರೆ. ಆಗ ಅಲ್ಲಿದ್ದ ನರ್ಸು malli ಫ್ರೆಂಡೇ ಆಗಿರ್ತಾರೆ. ಮಲ್ಲಿನ ನೋಡ್ಬಿಟ್ಟು malli ಅಂತ ಮಾತಾಡಿಸ್ತಾರೆ. ಆಗ ಡಾಕ್ಟರ್ ನಿಮ್ಗೆ ಗೊತ್ತಾ ಇವರು ಅಂತ ಕೇಳ್ತಾರೆ. ಡಾಕ್ಟರ್ ಇವ್ರು ನನ್ನ ಫ್ರೆಂಡು ಅಂತ ಕೇಳ್ತಾರೆ. ಏನಾಯಿತು ಅಂತಲೂ ಕೇಳ್ತಾರೆ. ಆಗ ಡಾಕ್ಟರು ಹೌದಾ, ಇವರು ರೋಡ್ ಕ್ರಾಸ್ ಮಾಡ್ತಾ ಇದ್ದಾರಂತೆ, ಅಬೋಟ್ ಮಾಡಬೇಕಾಗಿತ್ತು, ಪಾಪ ಪ್ರಜ್ಞೆನೇ ಬಂದಿಲ್ಲ ಅಂತ ಹೇಳ್ತಾರೆ. ಆಗ ಮಲ್ಲಿನ ಚೆಕ್ ಮಾಡಿ ಡಾಕ್ಟರ್ ಹೊರಗಡೆ ಬಂದು ಹೇಳ್ತಾರೆ, ನೋಡಿ ಯಾವುದೇ ರೀತಿ ಇಂಪ್ರೂವ್ಮೆಂಟ್ಸ್ ಕಾಣಿಸ್ತಾ ಇಲ್ಲ, ಹೇಗಿದ್ದಾರೋ ಹಾಗೆ ಇದ್ದಾರೆ, ನಾವು ಆಪ್ರೇಷನ್ ಮಾಡಬೇಕಾಗುತ್ತೆ ಅಂತ ಹೇಳ್ತಾರೆ. ಆಗ goutham ಅವರು ಡಾಕ್ಟರ್ ಏನು ಹೇಳ್ತಿದ್ರ ನೀವು, ಆಪ್ರೇಷನ್ನ ಆಪ್ರೇಷನ್ ಅಂತಂದರೆ ರಿಸ್ಕ್ ಅಂತ ಹೇಳಿದ್ರಿ ಅಲ್ವಾ, ನಾವು ರಿಸ್ಕ್ ತೊಗೊಳೋದಕ್ಕೆ ರೆಡಿ ಆಗ್ತಿಲ್ಲ, ಇನ್ನೂ ಎರಡು ದಿನ ವೆಯ್ಟ್ ಮಾಡೋಣ, ವೆಯ್ಟ್ ಮಾಡಿಬಿಟ್ಟೆ ಆಮೇಲೆ ಆಪ್ರೇಷನ್ಗೆ ಹೋಗೋಣ ಅಂತ ಹೇಳ್ತಾರೆ. ಆಗ ಡಾಕ್ಟರು ನೀವು ಕಾಯ್ತೀವಿ ಅಂತಂದರೆ ಕಾಯೋಣ, ಆದರೆ ಕಾಯೋದ್ರಲ್ಲಿ ಏನೂ ಪ್ರಯೋಜನ ಇಲ್ಲ, ಹೇಗೆ ಮಲಗಿದಾರೋ ಹಾಗೇನೆ ಮಲಗಿರ್ತಾರೆ ಅಂತ ಹೇ ಹೇಳ್ತಾರೆ. ಆಗ jaidev ಅವರು ಹೇಗೆ ಪ್ರಜ್ಞೆ ಬರುತ್ತೆ, ನಾವು ಪ್ರಜ್ಞೆ ಬರೋದಕ್ಕೆ ಬಿಡಬೇಕಲ್ಲ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾರೆ. ಆಗ ಡಾಕ್ಟರು ನೋಡಿ goutham ಅವರೇ, ಆ ಥರ ಮಾಡೋದಕ್ಕೆ ಯಾವುದೇ ರೀತಿ ಪ್ರಯೋಜನ ಇಲ್ಲ, ನೋಡಿ ಆಪ್ರೇಷನ್ನ ಮಾಡಿದ್ರೆ ಪೇಷಂಟು ಫಿಫ್ಟಿ ಫಿಫ್ಟಿ ಬದುಕ್ಬೋದು, ಬದುಕೋ ಚಾನ್ಸು ಐವತ್ತು ಪರ್ಸೆಂಟ್ ಇರುತ್ತೆ ಅಲ್ವಾ, ನಾವ್ಯಾಕೆ ಒಪ್ಸ್ಕೊಳ್ಕೋಬೇಕು, ನೋಡಿ ಯೋಚನೆ ಮಾಡಿ ಅಂತ ಹೇಳ್ತಾರೆ. ಆಗ jaidev ಅವರು ಅಣ್ಣ ಈ ಥರ malli ಬಗ್ಗೆ ಎಮೋಷನಲ್ ಆಗಿ ಯೋಚನೆ ಮಾಡ್ತಾ ಇದ್ದಾನೆ ಅಂತ ಅಂದರೆ ನಾನು ಒಂದು ಸ್ಟೆಪ್ನ ಜಾಸ್ತಿನೇ ಇಡಬೇಕಾಗುತ್ತೆ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾರೆ.